ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಸಕಲ ಬೋಧನೆ ಕೇಂದ್ರ ಉದ್ಘಾಟನೆ. ಹೌದು ವೀಕ್ಷಕರೇ, ಇಂದು ಆಳಂದ ಪಟ್ಟಣದ ರಜರಿ ರೋಡಿನ ಅಲಿ ಕಾಂಪ್ಲೆಕ್ಸ್ ಮೇನ್ ರೋಡ್ ಆಳಂದದಲ್ಲಿ ಮಕ್ಕಳ ಭವಿಷ್ಯಕ್ಕಾಗಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಜ್ಞಾನ ಜ್ಯೋತಿಯಾಗಿ ಹೊರಹೊಮ್ಮಲಿ, ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಪ್ರೋತ್ಸಾಹಿಸಿ ಇಂದು ಸಕಲ ಬೋಧನೆ ಕೇಂದ್ರ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಅವಿನಾಶ್ ದೇವನೂರ್, ಯೂಸೆಫ್ ಅಲಿ, ಮಲ್ಲಿನಾಥ್ ಮುಲ್ಗೆ, ಓಂ ಪ್ರಕಾಶ್ ಪಾತ್ರೆ, ಪ್ರಕಾಶ್ ಕೋಟೆ, ಸುನೀಲ್ ರಾಠೋಡ್, ರಾಜ್ಕುಮಾರ್ ಶಿಂದೆ, ಅನಿಲ್ ಸಂಗೊಳಗಿ, ಬಾಬುರಾವ್ ಮಾಮಾ ಹಾಗೂ ಕೇಂದ್ರದ ಮುಖ್ಯಸ್ಥರಾದ ಆಕಾಶ್ ದೇಗಾಂವ್, ಜ್ಯೋತಿ ಸೋಲಂಕರ್ ಮತ್ತು ವಿವಿಧ ಮಕ್ಕಳು ಸೇರಿ ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನನ್ನ ಎಲ್ಲ ಹಿತೈಷಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳು ತಿಳಿಸಿದರು. ವರದಿ Bayalu Tv ನ್ಯೂಸ್, ಆಳಂದ್.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.